ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆತಾಲೂಕಿನ ಬಹು ನಿರೀಕ್ಷಿತ ಯೋಜನೆಯಾದ ನದಿ ಮೂಲಗಳಿಂದ ಕೆರೆಗಳಿಗೆ ನೀರು ತುಂಬಿಸುವ ನಾಲ್ಕನೇ ಹಂತದ ಅಲಂಬೂರು ಏತ ನೀರಾವರಿ ಯೋಜನೆಗೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಹುತ್ತೂರು ಗ್ರಾಮದ ಪಂಪ್ ಹೌಸ್ನಲ್ಲಿ ಮೋಟಾರ್ ಸ್ವಿಚ್ ಆನ್ ಮಾಡುವ ಮೂಲಕ ಶುಕ್ರವಾರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಡಾ ಮಾಜಿ ಅಧ್ಯಕ್ಷ ಹಂಗಳ ನಂಜಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆ.ಎಸ್.ಮಹೇಶ್, ಪುರಸಭೆ ಮಾಜಿ ಅಧ್ಯಕ್ಷ ಶಶಿಧರ್, ಸಹಕಾರ ಸಂಘದ ನಿರ್ದೇಶಕ ಮಂಜುನಾಥ್, ಮುಖಂಡರುಗಳಾದ ಪ್ರಭು, ನಾಗಪ್ಪ, ತೆರಕಣಾಂಬಿ ಮಹದೇವಪ್ಪ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಪುತ್ತೂರು ಪಂಪ್ ಹೌಸಲ್ಲಿ ಏನು ನಾನು ಹಿಂದೆ ನಾವೆಲ್ಲ ಒಪ್ಕೊಂಡಿದ್ದು, ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅವರು ಏನು ಭರವಸೆ ಕೊಟ್ಟಿರೋ ಡಿಸೆಂಬರ್ ಮೊದಲನೇ ವಾರದಲ್ಲಿ ಚಾಲನೆ ಕೊಡ್ತೀವಿ ಅಂತ, ಅದೇ ರೀತಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಏನು ಸಮಸ್ಯೆಗಳಿತ್ತು ಇಲ್ಲ ಅಂತ ಅಂತೂ ಇಲ್ಲ, ನಾವೇನು ಅದನ್ನ ನೀರನ್ನ ಬೇಕು ಅಂತ ನಿಲ್ಸಿರ್ಲಿಲ್ಲ. ಇವತ್ತು ಮೋಟ್ರುಗಳು ರಿಪೇರಿ ಆಗಿದೆ. ಅಧಿಕಾರಿಗಳು ಅದರ ಒಂದು ಮಾಹಿತಿನ ತಗೋತಾ ಇದ್ದಿದ್ದೇವೆ ನಿತ್ಯ ನಿತ್ಯ. ಕಳೆದ ಒಂದೊಂದುವರೆ ತಿಂಗಳಿಂದ ಎಲ್ಲಿವರೆಗೆ ಬರ್ತಾ ಇದೆ, ಅದು ತ್ವರಿತವಾಗಿ ಆಗ್ಬೇಕು ಅಂತ ಹೇಳಿ ಹಂತವಾಗಿ ಅದು ರಿಪೇರಿ ಆದಂಥ ಸಮಯದಲ್ಲೆಲ್ಲ ಮಾಹಿತಿಗಳು ತಗೊಂಡು ಅದು ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆಗಳಾಗದ ರೀತಿಯಲ್ಲಿ ಪುತ್ತೂರಿನಿಂದ ಈಗ ವಡ್ಗೆರೆ, ವಡ್ಗೆರೆಯಿಂದ ಮುಂದಿನ ಕೆರೆಗಳಿಗೆ ಹೋಗಿ ಕಲ್ಕಟ್ಟೆ ಡ್ಯಾಮ್ಗೂ ಹೋಗೋಂಥ ಕೆಲಸನ ಖಂಡಿತವಾಗ್ಲೂ ಮಾಡ್ತೀವಿ. ಅದ್ರ ಬಗ್ಗೆ ಯಾವುದೇ ಥರದ ಅನುಮಾನಗಳು ಬೇಡ. ನಾನು ಈ ಮುಖಾಂತರ ನಮ್ಮ ಕ್ಷೇತ್ರದ ಜನತೆಗೆ ತಿಳಿಸೋದೇನೆಂದರೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಿ ಮಾಡೋ ಅಂಥದ್ದೇನಿಲ್ಲ. ಇಲ್ಲಿ ಏನಾಗಿದೆ, ಬ ಪ್ರತಿಭಟನೆಗಳು ನಡೆದಂಥ ಸಮಯದಲ್ಲಿ ಒಂದು ಕಾಲಾವಕಾಶ ಕೇಳಿರ್ತೀವಿ. ಕಾಲಾವಕಾಶ ಕೇಳಿದ ತಕ್ಷಣ ಅದು ಅದನ್ನ ಇಂಪ್ಲಿಮೆಂಟ್ ಮಾಡಲೇಬೇಕು ಅನ್ನೋಕ್ಕಾಗಲ್ಲ. ಯಾಕೆಂದರೆ ಸಮಸ್ಯೆಗಳು ಸ್ಪೇರ್ ಪಾರ್ಟ್ಸ್ ಸಿಕ್ಕಬೇಕು ಅಥವಾ ಅವು ಕೆಲಸ ಮಾಡೋ ಅಂಥ ರೀತಿಯಲ್ಲಿ ವರ್ಕ್ ಆಗಬೇಕು. ಈಗ ಸುಮ್ಮನೆ ನಾವು ಚಾಲನೆ ಕೊಡ್ತೀವಿ ಮೂರನೇ ತಾರೀಕು ಎರಡನೇ ತಾರೀಕು ಅಂತ ಹೇಳಿ ಆ ಮಿಷಿನ್ಗಳು ಓಡಾಡದೇ ಇದ್ದಂಗೆ ಆದಾಗ ಸಮಸ್ಯೆ ಆಗ್ತವೆ. ಅದಕ್ಕಾಗಿ ಎಲ್ಲ ಟೆಸ್ಟ್ ಮಾಡಿ ಕಳೆದ ಹದಿನೈದು ದಿನದಿಂದನೇ ರೆಡಿಯಾಗಿತ್ತು ಮೋಟ್ರು. ಅದು ಟೆಸ್ಟ್ ಮಾಡಿ ಆ ಟೆಸ್ಟಿಂಗ್ ಮಾಡಿ ದಿನನಿತ್ಯ ಅದು ಓಡ್ತದೆ ಕರೆಕ್ಟಾಗಿ, ಅದಕ್ಕೆ ಎಲ್ಲ ಥರದ ಪವರ್ ಸಪ್ಲೈ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡೋಕ್ಕೆ ದಿನ ಆಯಿತು. ಸೊ ಹಂಗಾಗಿ ನಿನ್ನೆಯಿಂದ ಚಾಲನೆ ಕೊಡಬೇಕು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಬಂದು ಚಾಲನೆ ಕೊಟ್ಟಿದ್ದೀವಿ. ಇನ್ನು ನಂಜನಗೂಡು ತಾಲೂಕು ಆಲಂಬೂರು ಗ್ರಾಮದ ಬಳಿ ಇರೋ ಕಬ್ನಿಯಿಂದ ಎರಡು ಕೆರೆಗಳು, ಚಾಮರಾಜನಗರದಲ್ಲಿ ಹದಿಮೂರು ಕೆರೆಗಳು, ಗುಂಡ್ಲುಪೇಟೆಯಲ್ಲಿ ಐದು ಕೆರೆಗಳು, ಒಟ್ಟು ಇಪ್ಪತ್ತು ಕೆರೆಗಳಿಗೆ ಮೂರನೇ ಹಂತದಲ್ಲಿ ತುಂಬಿದೆ. ಫಸ್ಟ್ ಮಾಡಿದ್ದಿದ್ದು ಈಗ ಹೆಚ್ಚುವರಿಯಾಗಿ ಇದು ನಾಲ್ಕನೇ ಹಂತದಲ್ಲಿ ಇವೆಲ್ಲ ಈಗ ತುಂಬ ಅಂತ ಕೆಲಸ ಆಗ್ತಿದೆ. ಹಾಗಾಗಿ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಯಾವುದೇ ಥರದ ಸಮಸ್ಯೆ ಆದ ರೀತಿಯಲ್ಲಿ ಈಗಾಗಲೇ ಕ್ರಮ ವಹಿಸ್ಬೇಕು ಅಂತ ನಾವು ಎರಡು ಮೀಟಿಂಗ್ ಮಾಡಿ ಅಧಿಕಾರಿಗಳು ಹೇಳಿದ್ದಾರೆ. ಅಧಿಕಾರಿಗಳು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸೊ ಸಮಸ್ಯೆಗಳಾಗಲ್ಲ. ಸುಮ್ಮನೆ ವಿನಾಕಾರಣ ಆ, ಬಿಡಿಸ್ಲಿಲ್ಲ, ಮಾಡಿಸ್ಲಿಲ್ಲ, ಫಸ್ಟ್ ನೀರ್ ಕೊಡ್ ವಾಸ್ತವಾಂಶ ತಿಳ್ಕೊಬೇಕು ಯಾರೇ ಆದ್ರೂ. ಯಾಕಂದ್ರೆ ಅಧಿಕಾರದಲ್ಲಿರೋರೇ ಬಂದು, ಆ ಅಧಿಕಾರ ನಡೆಸಿರೋರೇ ಬಂದು ಗಲಾಟೆ ಮಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಯಾಕಂದ್ರೆ ಏನೇನಿದೆ ಅನ್ನೋದು ನೋಡ್ಬೇಕು. ಸೊ ಹಂಗಾಗಿ ಇವತ್ತು ಉತ್ತೂರು ಕೆರೆಯಲ್ಲಿ ಆರ್ನೂರ ಎಪ್ಪತ್ತೊಂಬತ್ತು ಎಚ್ ಪಿ ಮೂರು ಪ್ಲಸ್ ಒಂದು ಸಂಖ್ಯೆ ಇರೋ ಅಂತಂದ್ರೆ ನಾಲ್ಕು ಒಟ್ಟು ಮೋಟ್ರು, ಬಟ್ ಮೂ ಎರಡು ರನ್ನಿಂಗ್ ಇದೆ. ಈಗ ಮುಂದಿನ ದಿನಗಳಲ್ಲಿ ಇನ್ನೂ ಎರಡು ರನ್ನಿಂಗ್ ಆಗೋಂಥ ಒಂದು ಕೆಲಸ ಆಗ್ತದೆ. ಸೊ ಅದ್ರ ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ನೀರನ್ನು ಸಪ್ಲೈ ಮಾಡೋಕ್ಕೆ ಏನು ಲೈನು ನೀರು ಕೆರೆಗಳು ತುಂಬಿಸೋದನ್ನ ನಾನು ಖಂಡಿತವಾಗ್ಲೂ ಮಾಡ್ತೀವಿ. ಯಾವ ಥರದ ಅನುಮಾನ ಬೇಡ. ಹಂಗಾಗಿ ಇದರಲ್ಲಿ ಯಾವುದೇ ಥರದ ರಾಜಕೀಯದ ದುರುದ್ದೇಶನೂ ಇಲ್ಲ, ರಾಜಕೀಯ ಲಾಭನೂ ಇಲ್ಲ. ಯಾಕಂದ್ರೆ ಇದು ಒಂದು ತಾ ಒಂದು ಕ್ಷೇತ್ರದ ಕೆಲಸ, ಒಂದು ಸಾರ್ವಜನಿಕರ ಕೆಲಸ. ನಾ ರೈತರಿಗೆ ಅನುಕೂಲ ಆಗ್ಬೇಕು, ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿರೋದು ಹೊರತು ಮಹದೇವ ಪ್ರಸಾದ್ ಮಾಡಿರೋ ಸ್ಕೀಮ್ನ ನಾನು ಯಾಕೆ ಬಂದು ನಿಲ್ಲಿಸ್ತಿ, ಅಥವಾ ನಮ್ಗೆ ಇದರಿಂದ ಏನಾದ್ರು ಉಪಯೋಗ ಆಗ್ತದೆ ಅನ್ನೋದು ಏನಾದ್ರು ಇದೆಯಾ, ಅಥವಾ ಏನೋ ನಮ್ಮ ಈ ಸಮಸ್ಯೆಗಳು ಬೇರೆ ತರ ಇಲ್ಲಿ ಸೃಷ್ಟಿ ಮಾಡೋದ್ರಿಂದ ನಮ್ಗೆ ಏನಾದ್ರು ಲಾಭ ಇದ್ರೆ ಮಾಡ್ಬೋದು. ಆದ್ರೆ ಏನೂ ಇಲ್ಲದೆ ಇರೋದ್ರಿಂದ ವಿನಾಕಾರಣ ನನ್ನ ಮೇಲೆ ಆಪಾದನೆಗಳು ಮಾಡಿ ಆಮೇಲೆ ಕೆರೆ ನೀರು ತುಂಬ್ಸಕ್ಕೆ ಪ್ರತಿಭಟನೆ ಮಾಡ್ತೀವಿ ಅಂತ ಬಂದವರು ನನ್ನ ವೈಯಕ್ತಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಗಿದಾರಲ್ಲ, ಅದು ಭಾರಿ ಗುಂಡ್ಲುಪೇಟೆ ಕ್ಷೇತ್ರದಲ್ಲೇ ಒಂದು ದುರಂತ ಅನ್ಸುತ್ತೆ ವಿರೋಧ ಪಕ್ಷದವ್ರು ಇರೋದು. ಆ ಬಂದವರು ಕೆರೆ ನೀರಿಗೆ ಪ್ರತಿಭಟನೆ ಮಾಡ್ಲಿ, ಕೆರೆ ನೀರು ತುಂಬಿಸಿಲ್ಲ ಶಾಸಕರಿಗೆ ಧಿಕ್ಕಾರ ಕೂಗ್ಲಿ. ಅದ್ ಬಿಟ್ಬಿಟ್ಟು ಮೈಸೂರ್ಲವ್ರೆ ಬೆಂಗಳೂರ್ಲವ್ರೆ ಅಂದ್ರೆ ಇವ್ರಿಗೆ ಇದನ್ ಕೇಳಕ, ಇವ್ರು ಇದನ್ ಹೇಳಕ ಬಂದಿರೋ ಕ್ಷೇತ್ರದ ಜನತೆಗೆ ಇವ್ರು ಅವ್ರೆಲ್ಲಿದ್ದಾರೆ ಅಂತ ಫಸ್ಟ್ ತಿಳ್ಕೊಂಡ್ ಮಾತಾಡ್ಬೇಕು. ಅದ್ ಬಿಟ್ಬಿಟ್ಟು ಈ ತರ ಎಲ್ಲ ಮಾಡೋದ್ರಿಂದ ಜನನ ದಿಕ್ ತಪ್ಪಿಸೋ ಅಂತ ವ್ಯವಹಾರ ಮಾಡೋ ಕೆಲಸ ಮಾಡ್ತಾರೆ. ಸೊ ಹಂಗಾಗಿ ನಾ ಈ ಮುಖಾಂತರ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದ ಎಲ್ಲಾ ಜನತೆಗೂ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ವಿರೋಧ ಪಕ್ಷದವರ ಅಪಪ್ರಚಾರಕ್ಕೆ ಕಿವಿ ಕೊಡಬೇಡಿ. ಅವ್ರು ಮಾಡೋ ಅಂತ ಪ್ರತಿಭಟನೆಗಳಿಗೆ ಯಾವುದೇ ತರದ ಒಂದು ಫೌಂಡೇಶನ್ ಇರಲ್ಲ. ಹಂಗಾಗಿ ಸುಮ್ನೆ ಏನು ಅಂದ್ರೆ ಗಣೇಶ್ ಪ್ರಸಾದ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧ, ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ಬೇಕು ಅನ್ನೋಕ್ಕೋಸ್ಕರ ಮಾಡ್ತಾರೆ ಹೊರತು ಅದ್ರಲ್ಲಿ ಯಾವುದೇ ತರದ ಸತ್ಯಾಂಶಗಳಿರಲ್ಲ. ದಯವಿಟ್ಟು ನಾನು ಈ ಮುಖಾಂತರ ನಮ್ಮ ಸಾರ್ವಜನಿಕರಿಗೆ ಮನವಿ ಮಾಡೋದೇನು ಅಂದ್ರೆ, ಅರ್ಥ ಮಾಡ್ಕೊಂಡು ಏನ್ ನಡೀತಿದೆ ಅನ್ನೋದನ್ನ ತಿಳ್ಕೊಂಡ್ರೆ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗ್ತದೆ ಅಂತ ಹೇಳ್ತಾ ಈ ಈ ಮುಖಾಂತರ ನಾನು ಎಲ್ಲ ರೈತ ಸಂಘದವರು ಏನೇನು ನಮ್ಗೆಲ್ಲ ಸಹಕಾರ ಕೊಟ್ಟಿದ್ದಾರೆ, ಬೆಂಬಲ ಸೂಚಿಸಿದ್ದಾರೆ, ಅವ್ರಿಗೂ ಈ ಮುಖಾಂತರ ಧನ್ಯವಾದಗಳು. ಇದೇನ್ ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಸಮಸ್ಯೆ ಇತ್ತು, ಪರಿಹಾರ ಮಾಡಿದ್ವಿ, ನೀರ್ ಬಿಟ್ಟಿದೀವಿ. ಇನ್ನೇನು ನಾವು ಇವರು ಇವ್ರು ಪ್ರತಿಭಟನೆ ಮಾಡೋದ ಬಿಡಂಗಿದ್ರೆ ಅವತ್ತೇ ಬಿಡ್ಬೇಕಾಯ್ತು ಇವ್ರಿಗೆ. ಇವ್ರಿಗೆ ಯಾಕೆ ನಾವು ಇದ್ ಮಾಡ್ಬೇಕು?
ಎರಡು ಮೋಟ್ರ್ ರನ್ ಆಗಿದೆಯಲ್ಲ ಸರ್?
ಇನ್ನೇನು?
ಸರಿ.